ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಅನಧಿಕೃತ ಶೆಡ್ಡು, ಅನಧಿಕೃತ ಶೆಡ್ಡು, ಅನಧಿಕೃತ ಶೆಡ್ಡು, ಅನಧಿಕೃತ ಶೆಡ್ಡು! ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, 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 ಅಯ್ಯಯ್ಯೋ!
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ತೆರವುಗೊಳಿಸಿ, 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 ತೆರವುಗೊಳಿಸಿ!
ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ವತಿಯಿಂದ ನಡೀತಾ ಇರ್ತಕ್ಕಂಥ ಅಹೋರಾತ್ರಿ ಹೋರಾಟ. ಸೂಡಾದವರು ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಶೆಡ್ ಅನ್ನ ತೆರವುಗೊಳಿಸಬೇಕು ಅಂತೇಳಿ ನಿನ್ನೆಯಿಂದ ಹೋರಾಟವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ನಗರ ಪಾಲಿಕೆ ಮುಂಭಾಗದಲ್ಲಿ ಹೋರಾಟ ನಡೀತಾ ಇದೆ. ನಿನ್ನೆ ಸಂಪೂರ್ಣ ದಿವಸ ಮತ್ತು ರಾತ್ರಿ ನಾವಿಲ್ಲಿ ಕಳೆದಿದ್ದೇವೆ. ಹೋರಾಟ ಎರಡನೇ ದಿವಸಕ್ಕೆ ಕಾಲಿಟ್ಟಿದೆ. ನಮಗೆ ಕೇವಲ ಆಶ್ವಾಸನೆಗಳು ಬೇಕಾಗಿಲ್ಲ. ಶಿವಮೊಗ್ಗದ ಶಾಸಕರು, ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಸ್ಥಳಕ್ಕೆ ಬರಬೇಕು. ಆ ಶೆಡ್ ಅನ್ನ ತೆರವುಗೊಳಿಸುವಂತಹ ಭರವಸೆಯನ್ನು ಸಂಪೂರ್ಣವಾಗಿ ನಮಗೆ ನೀಡಬೇಕು. ಅಲ್ಲಿಯ ತನಕ ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಧರಣಿಯನ್ನು ಹಿಂತೆಗೆದುಕೊಳ್ಳುವಂತಹ ಪ್ರಶ್ನೆನೇ ಇಲ್ಲ.
ಅಧಿಕಾರಿಗಳು ಹಾಗೆಯೇ ನಮ್ಮ ಜನಪ್ರತಿನಿಧಿಗಳು ಈ ಸ್ಥಳಕ್ಕೆ ಬರಬೇಕು. ಸಂಪೂರ್ಣವಾದಂತಹ ವರದಿಯನ್ನು ಪಡ್ಕೊಂಡು, ಸತ್ಯಾಂಶವನ್ನ ಕಂಡುಕೊಂಡು ನಮಗೆ ಭರವಸೆಯನ್ನು ಕೊಡಬೇಕು ಅಥವಾ ಹೇಳಿಕೆಯನ್ನು ಕೊಡಬೇಕು. ಆ ಹೇಳಿಕೆ ಒಂದೆರಡು ದಿವಸಗಳಲ್ಲಿ ಕಾರ್ಯಾಚರಣೆಗೆ ಬರಬೇಕು. ಅಲ್ಲಿಯ ತನಕ ಯಾವುದೇ ಕಾರಣಕ್ಕೂ ಕೂಡ ನಾವು ಧರಣಿ ಸತ್ಯಾಗ್ರಹವನ್ನು ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ. ಅನಿರ್ದಿಷ್ಟವಾಗಿ ಇದು ಮುಂದುವರಿತದೆ. ಇವತ್ತು ಇನ್ನೂ ಹೆಚ್ಚು ಉಗ್ರ ಸ್ವರೂಪವನ್ನು ಇದು ಪಡ್ಕೊಳ್ತದೆ. ಶಿವಮೊಗ್ಗದ ಎಲ್ಲ ನಾಗರಿಕರಿಗೂ ನಾವು ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ. ನಾವೆಲ್ಲರೂ ಅನ್ಯಾಯದ ವಿರುದ್ಧ ನಿಲ್ಲಲೇಬೇಕು. ಸರ್ಕಾರದಿಂದಲೇ ಅಥವಾ ಸರ್ಕಾರದ ಒಂದು ಅಂಗಸಂಸ್ಥೆಯಿಂದ ಈ ರೀತಿಯ ಅಕ್ರಮ ಆದಾಗ ನಾವು ನೋಡ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಯಾವ ಕಾನೂನು ಸಾರ್ವಜನಿಕರಿಗೆ ಅನ್ವಯಿಸುತ್ತದೆಯೋ ಅದೇ ಕಾನೂನು ಸರ್ಕಾರಿ ಇಲಾಖೆಗಳಿಗೂ ಅನ್ವಯಿಸುತ್ತದೆ. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನನ್ನು ಮಾಡಬೇಡಿ. ಅದು ಅಕ್ರಮ ಅಂತ ಹೇಳಿ ಈಗಾಗಲೇ ಗೊತ್ತಾಗಿದೆ. ಆ ಸ್ಥಳ ಸಾರ್ವಜನಿಕ ರಸ್ತೆ ಸ್ಥಳ, ನಗರ ಪಾಲಿಕೆಯ ಸ್ಥಳ. ಅದನ್ನು ತೆರವು ಮಾಡಬೇಕಾದ್ದು ನಿಮ್ಮ ಆದ್ಯ ಕರ್ತವ್ಯ. ಮೊದಲು ಅದನ್ನು ಪಾಲನೆ ಮಾಡಿ, ಆ ನಂತರ ಉಳಿದಿರ್ತಕ್ಕಂಥ ಎಲ್ಲ ವಿಚಾರಗಳ ಚರ್ಚೆ ವಿಮರ್ಶೆಗಳಾಗ್ತದೆ. ಇದಕ್ಕೆ ನೀವು ಮನ್ನಣೆಯನ್ನು ಕೊಡಿ. ಸಾರ್ವಜನಿಕರ ಕೂಗಿಗೆ, ಶಿವಮೊಗ್ಗದ ನಾಗರಿಕರ ಕೂಗಿಗೆ ತಾವು ಗೌರವ ಕೊಡದೆ ಹೋದ್ರೆ ಮುಂದೆ ಇದರ ಪರಿಣಾಮ ಕಾನೂನಾತ್ಮಕವಾಗಿ ಬಹಳ ಉಗ್ರವಾಗಿರ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಮುಖಾಂತರ ಕೊಡ್ತಾ ಇದ್ದೇವೆ. ಇದು ನಮ್ಮ ಅಂತಿಮ ಆಗ್ರಹ. ಇದಕ್ಕೆ ನೀವು ಗೌರವವನ್ನು ಕೊಡಲೇಬೇಕು. ಶಾಸಕರ ಸ್ಥಳಕ್ಕೆ ಬಂದು ಸಂಪೂರ್ಣ ವರದಿಯನ್ನು ನಮಗೆ ಕೊಡಬೇಕು ಅಂತೇಳಿ ನಾವು ಈ ಮುಖಾಂತರ ಅವರನ್ನು ಕೇಳ್ಕೊಳ್ತೇವೆ.